ಸಿಟಿ ಹೊರವಲಯದ ಆ ರೈತರು ಸಾವಿರಾರು ಎಕರೆ ಭೂಮಿಯನ್ನ ಕೆಐಡಿಬಿ ಭೂ ಸ್ವಾಧೀನಕ್ಕೆ ಕಳೆದ ನಾಲ್ಕು ವರ್ಷಗಳಿಂದ ನೋಟಿಫಿಕೇಶನ್ ಹೊರಡಿಸಿತ್ತು. ಕೃಷಿಯನ್ನೇ ನಂಬಿಕೊಂಡು ಜೀವನ ನಡೆಸಿದ ರೈತರು ಯಾವ ಕಾರಣಕ್ಕೂ ಭೂಮಿ ಬಿಡೋದಿಲ್ಲ ಅಂತ ಪ್ರತಿಭಟನೆ ಹಾದಿ ಹಿಡಿದು ಬರೋಬ್ಬರಿ ಒಂದು ಸಾವಿರ ದಿನ ಪೂರೈಸಿದೆ.
ಸಹ
ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಕೆಐಡಿಬಿ ಭೂಸ್ವಾಧೀನ ಪ್ರಕ್ರಿಯೆ ವಿರುದ್ಧ ರೈತರು ನಡೆಸುತ್ತಿರುವ ಪ್ರತಿಭಟನಾ ಧರಣಿ ದಾಖಲೆ ಬರೆದಿದೆ. ರೈತರ ಹೋರಾಟಕ್ಕೆ ನಟ ಪ್ರಕಾಶ್ ರೈ ಹಾಗೂ ಸುಪ್ರೀಂ ಕೋರ್ಟ್ನ ವಿಶ್ರಾಂತ ನ್ಯಾಯಾಧೀಶರಾದಂಥ ಗೋಪಾಲ್ ಗೌಡ ಅವರು ಸಾಥ್ ಕೊಟ್ಟಿದ್ದಾರೆ. ಇನ್ನು ರೈತರಿಗೆ ಬೆಂಬಲವಾಗಿ ಬಂದಿದ್ದ ನಟ ಪ್ರಕಾಶ್ ರೈ ಸರ್ಕಾರದ ವಿರುದ್ಧ ಹರಿಹಾಯ್ದರು. ಭೂಸ್ವಾಧೀನ ಮಾಡುವ ಕಾನೂನು ಬದಲಾವಣೆ ಆಗಬೇಕು. ನಾನು ರೈತನಲ್ಲ, ಆದರೆ ರೈತನ ಋಣ ನನ್ನ ಮೇಲೆ ಇದೆ. ಸದಾ ನಿಮ್ಮ ಹೋರಾಟಕ್ಕೆ ಜೊತೆಯಾಗಿರ್ತೀನಿ ಅಂತ ಪ್ರಕಾಶ್ ರೈ ಹೇಳಿದರು.
ಕೊಡಬೇಕು ಅಂತ ಕೇಳ್ಕೊಳ್ತೀನಿ.
ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನಮ್ಮೂರ ಭೂಮಿ, ನಮ್ಮೂರ ಭೂಮಿ, ಏನೇ ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ವರೆಗೂ ಹೋರಾಟ. ಜೈ ಜವಾನ್, ಜೈ ಜವಾನ್. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ. ರೈತ ವಿರೋಧಿ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಸರ್ಕಾರಕ್ಕೆ ಎಲ್ಲಿಯವರೆಗೂ ಹೋರಾಟ?
ರೈತ ವಿರೋಧಿ ಸುಧಾಕರ್ಗೆ, ರೈತರ ಮೇಲೆ ಮೊಕದ್ದಮೆ ದಾಖಲಿಸಿದ ಸುಧಾಕರ್ಗೆ ಹೇಳಿ ಧಿಕ್ಕಾರ. ರೈತರನ್ನು ಜೈಲಿಗೆ ಕಟ್ಟಿದ ಸುಧಾಕರ್ಗೆ ಹೇಳಿ ಧಿಕ್ಕಾರ. ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಜಯವಾಗಲಿ. ಭೂ ಸ್ವಾಧೀನ ವಿರೋಧಿ ಹೋರಾಟಕ್ಕೆ ಜಯವಾಗಲಿ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ರೈತ ವಿರೋಧಿ ಸುಧಾಕರ್ಗೆ ಹೇಳಿ ಧಿಕ್ಕಾರ. ರೈತರನ್ನು ಜೈಲಿಗೆ ಕಟ್ಟಿದ ಸುಧಾಕರ್ಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ರೈತರನ್ನು ನಿರ್ಲಕ್ಷಿಸುತ್ತಿರುವ ರಾಜಕಾರಣಿಗಳಿಗೆ ಹೇಳಿ ಧಿಕ್ಕಾರ. ಬಿಡುವುದಿಲ್ಲ, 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 ಬಿಡುವುದಿಲ್ಲ. ತೊಲಗಲೆ, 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 ತೊಲಗಲೆ. ರೈತ
ಚನ್ನರಾಯಪಟ್ಟಣ ಭಾಗದಲ್ಲಿ ರೈತರ ನೋವು.
ಸ್ವಲ್ಪ ಸಾವಧಾನ ಕೂತ್ಕೊಳ್ಳಿ. ಈಗಾಗಲೇ ನಮ್ಮ ವೇದಿಕೆಗೆ ಅತಿಥಿ ಹೆಣ್ಮಕ್ಳಿಗೆ ಸ್ವಲ್ಪ ಅವಕಾಶ ಮಾಡಿಕೊಡಿ. ಅಧಿವೇಶನದ ಸಂದರ್ಭದಲ್ಲಿ ನಮ್ಮ ಧರಣಿಯ ವೇದಿಕೆಗೆ ಬಂದು ನಮ್ಮ ಮೇಲೆ ಆದಂತ ದೌರ್ಜನ್ಯವನ್ನ ಖಂಡಿಸಿ ಕಳಕಳಿಯ ನಾಯಕರು ಆದಂತ ಪ್ರಕಾಶ್ ರೈ ಸರ್, ಸಿರಿಮನೆ ನಾಗರಾಜ್ ಅವರು, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ಈ ನಾಡಿನ ಸಾಹಿತಿಗಳಾದಂತ ಎಸ್ ಡಿ ಸಿದ್ದರಾಮಯ್ಯ ಸಾಹೇಬರು ಅವರು ಅಲ್ಲೇ ಕೂತ್ಕೊಳ್ಳಿ. ನಾಗರಾಜ್ ಅವರು, ಕೆ ಆರ್ ಎಸ್ ಮುಖಂಡರುಗಳಿದ್ದಾರೆ.
ಸುದ್ದಿಯನ್ನ ಮುಟ್ಟಿಸೋದಕ್ಕಷ್ಟೇ ನಾನು ಮತ್ತು ಈ ಮಾಧ್ಯಮಗಳ ಮೂಲಕ ಈ ಪಟ್ಟಣಿಗರಿಗೆ, ಈ ರಾಜಕಾರಣಿಗಳಿಗೆ ಈ ಸುದ್ದಿಯನ್ನ ಮುಟ್ಟಿಸೋದಕ್ಕಷ್ಟೇ ನಾನು ನಿಮ್ ಜೊತೆ ನಿಂತಿದ್ದೇನೆ. ನನ್ನನ್ನ ಇಂಥ ಒಂದು ಹೋರಾಟಕ್ಕೆ ನಿಮ್ಮ ಉಪಸ್ಥಿತಿ ಬೇಕು ಅಂತ ನೀವು ಕೇಳ್ಕೊಂಡಿದ್ದಕ್ಕೆ ಧನ್ಯವಾದಗಳು. ಅಷ್ಟಾದ್ರೂ ನಾನು ಒಂದು ಅರ್ಥವಂತವಾದ ಬದುಕನ್ನು ಬದುಕ್ತಾ ಇದ್ದೀನಿ. ನನಗೊಂದು ಗೌರವ ಗೌರವದ ಪ್ರಶ್ನೆ, ನನಗೆ ತುಂಬಾ ಗೌರವ ಸಿಗುತ್ತೆ ನನಗೆ ನಿಮ್ ಜೊತೆ ನಿಂತ್ಕೊಳ್ಳೋದು. ನಾನು ರೈತ ಅಲ್ಲ, ಆದ್ರೆ ನಿಮ್ಮ ಋಣ ನನ್ನ ಮೇಲಿದೆ. ನಿಮ್ಮನ್ನು ನಿಜವಾಗಿ ಪ್ರೀತಿಸ್ತೀನಿ. ಮತ್ತೆ ಇವ್ರಿಗೆ ಹೇಳ್ತಾನೆ, ಹೀಗೆ ಫಲವತ್ತಾದ ಭೂಮಿಗಳ ಮೇಲೆ ಕೈಗಾರಿಕೆ ಕಟ್ತಾ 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 ನಾಳೆ ಹೊಟ್ಟೆಗೆ ಏನಪ್ಪಾ ತಿಂತೀರಿ ನೀವು? ಎಲ್ಲಿ ತನಕ ಕಟ್ತಾ ಹೋಗ್ತೀರಿ, ಎಲ್ಲಿ ತನಕ ಕೊಲ್ತಾ ಹೋಗ್ತೀರಿ? ರೈತನನ್ನ ನೀವು ಗೌರವಿಸದೇ ಇದ್ರೆ, ಅವನು ಉಳಿಸ್ಕೊಳ್ಳದಿದ್ರೆ ರೈತ ಮಾತ್ರ ಅಲ್ಲ, ನಾವೆಲ್ಲರೂ ಹೋಗ್ತೀವಿ ಅನ್ನೋ ಸತ್ಯ ನಿಮ್ಗೆ ಗೊತ್ತಾಗಿರ್ಲಿ. ನಿಮ್ ಜೊತೆ ನಾನಿದ್ದೇನೆ. ನನ್ನನ್ನ ಇಲ್ಲಿ ಕರೆಸೋದಕ್ಕೆ ನನ್ನ ಧನ್ಯವಾದಗಳು. ನಮ್ಮ ರೈತರು ನೋವು ಅರ್ಥ ಆಗಲ್ಲ ಅವ್ರಿಗೆ. ಅವರು ಮರ ನೋಡದೆ ತೆಂಗಿನಕಾಯಿ ಕೀಳೋರು, ಗಿಡ ಬೆಳೆಸದೆ ದೇವರು ಹೂ ಮುಡ್ಸೋರು, ಭತ್ತ ಏನು ಅಂತ ಗೊತ್ತಿಲ್ಲದೆ ಅನ್ನ ತಿನ್ನೋರು, ರಾಗಿ ತೆನೆ ನೋಡದೆ ಮುದ್ದೆ ಹಿಚ್ಕೋರು, ಇವರು ಇಂಟರ್ನೆಟ್ ನಲ್ಲಿ ನೋಡ್ಕೊಂಡು ಮದುವೆ ಮಾಡ್ಕೊಳ್ಳೋರು. ಇವರಿಗೆ ಈ ಹೋರಾಟದ ರೈತನ ಮತ್ತು ಭೂಮಿಯ ಸಂಬಂಧ ಹೆಂಗ ಅರ್ಥ ಆಗ್ಬೇಕು? ರೈತನಿಗೆ ಭೂಮಿ ಆಸ್ತಿ ಅಲ್ಲ, ಅದು ಅದವನ ಬದುಕು, ಅವನ ಬದುಕಿಸುತ್ತಿರುವ ಬದುಕು, ಅವನ ಸ್ವಾಭಿಮಾನ, ಅವನ ಐಡೆಂಟಿಟಿ, ಅವನ ಹೆಮ್ಮೆ, ಅವನ ಅಲ್ವೇ? ಅದು ನಿರಂತರವಾದ ಮಾ ಜೈಲಿಗೆ ಹಾಕಿ. ಸರ್, ಆ ಸಮಯದಲ್ಲಿ ವಿರೋಧ ಪಕ್ಷದಲ್ಲಿ ಕೂತಿದ್ದ ನೀವು ಬಂದು ಏ ನಾವು ಅಧಿಕಾರಕ್ಕೆ ಬಂದ್ರೆ, ನಮ್ಮನ್ನು ಗೆಲ್ಸಿದ್ರೆ ನಾವು ರೈತರ ಪರವಾಗಿರ್ತೀವಿ ಅಂತ ಬಂದು ಒಂದೂವರೆ ವರ್ಷ ಆಯ್ತು ಸಿದ್ದರಾಮಯ್ಯನವರೇ.
ನಿಮ್ಮೆಲ್ಲ ರಾಜಕಾರಣಿಗಳಿಗೆ ರೈತರು ಎಲೆಕ್ಷನ್ಗೆ ವೋಟ್ ಹಾಕೋ ಬಟನ್ಗಳಷ್ಟೇ,
ಮೋನ್ ಎಲ್ಲೋದ್ನ?
ಬೇರೆ ಅಲ್ಲ.
ಮೊಬೈಲ್ ವಿಡಿಯೋ ಮಾಡ್ತಾನೆ.
ಇದನ್ನ ಸಹಿಸಿಕೊಂಡಿರೋದಕ್ಕೆ ಆಗೋದಿಲ್ಲ.
ಹೇಳು, ಯಾಕೆ
ಈ ಹೋರಾಟ ನಡಿಬೇಕು. ಮತ್ತೆ ನಾನು ಬರ್ತಿರೋದು ನನ್ನ ಪಟ್ಟಣದವರು ಕೇಳಬೇಕು.
ಚೇರೇನಾ?
ಮತ್ತೆ ಈ ಸರ್ಕಾರಗಳು ಈ ಭೂಸ್ವಾಧೀನ ಯಾಕೆ ಮಾಡ್ತಾರೆ? ಇದು ಕೇವಲ ಇಲ್ಲಿರುವ ಹದಿಮೂರು ಹಳ್ಳಿಗಳ ಭೂಸ್ವಾಧೀನದ ಸಮಸ್ಯೆ ಅಲ್ಲ.
ಏನಣ್ಣ?
ಈ ಹೋರಾಟದ ಗೆಲುವು
ಏನೋ ಸೈಡ್ ಬ್ಯಾಕ್ಲೈಟ್ ಬರ್ತೈತ.
ಇನ್ನೇನು ಹೇಳ್ತಿಲ್ಲ. ಈಗ ಕೂತ್ಕೊಂಡು ನೋಡ್ತಾ ಇದ್ದೆ ನಾನು. ರೈತರ ಭವಿಷ್ಯ ಡೋಲಾಯಮಾನ ಮೇಲೆ ಸಿದ್ದರಾಮಯ್ಯನವರು ಕೈಗಾರಿಕೆಗೆ ಭೂಮಿ ಕೊಡುವುದಿಲ್ಲ, ಭೂ ಸ್ವಾಧೀನ ಕೈಗೊಳ್ಳಲು ಒತ್ತಾಯ, ಭೂ ಸ್ವಾಧೀನ ನೋಟಿಸು ಕಾನೂನುಬದ್ಧವಾಗಿಲ್ಲ, ಅಹೋರಾತ್ರಿ ಧರಣಿ, ರೈತರ ಧರಣಿ ಸ್ಥಳಕ್ಕೆ ಎಚ್ ಡಿ ಕೆ ಭೇಟಿ. ಇಷ್ಟು ಮುನ್ ಒಂದು ಸಾವಿರ ದಿನಗಳಿಂದ ಇಷ್ಟು ಹೇಳ್ತಿದ್ರು ಯಾವ ಅಹಂಕಾರ ಇವರನ್ನ ಇದನ್ನ ಬದಲಾಯಿಸಬೇಕು ಅಂತ ಅನಿಸ್ತಿಲ್ಲ ಅಂತ ನಾವು ಯೋಚನೆ ಮಾಡೋದು. ಎಲ್ಲಾ ಸರ್ಕಾರಗಳು ರೈತ ವಿರೋಧಿಯಾಗೇ ಇದೆ, ಜನ ವಿರೋಧಿಯಾಗೇ ಇದೆ. ಇವ್ರುಗಳ ಅಹಂಕಾರ ಏನಂದ್ರೆ, ಒಂದು ದೇಶದಲ್ಲಿ ನಮಗೇನು ಬೇಕು ಅಂತ ನಾವು ಆರಿಸಿದವ್ರಿಗೆ ನಾವು ಕೇಳಬೇಕೇ ಹೊರತು ನಮಗೇನು ಬೇಕು ಅಂತ ಅವ್ರಿಗೆ ಗೊತ್ತಂತೆ, ನೀವು ಸುಮ್ಮನಿರಿ.
ಬ್ಯಾಕ್ ಲೈಟ್ ಇಲ್ಲ.
ಎಷ್ಟು ದಿನ ನಡೆಯುತ್ತಿದು? ಈಗಿರುವ ಯೂನಿಯನ್ ಗವರ್ಮೆಂಟ್ ಏನಿದೆ ಪಂಜಾಬ್ನಲ್ಲಿ, ಹರಿಯಾಣ.
ಏ.
ಆದ್ರೂ ನನ್ ಗೆಳೆಯರೊಬ್ರು ಕೇಳಿದ್ರು, ಇಷ್ಟು ಕೆಲಸಗಳಿದೆ ಮಧ್ಯದಲ್ಲಿ ದಿಢೀರಂತೆ ಈ ಕಾರ್ಯಕ್ರಮಕ್ಕೆ ಯಾಕೆ ಹೋಗ್ತಿದ್ಯಾ ಅಂತ. ನಾನಂದ್ರೆ ರೈತರ ಋಣ ನನ್ನ ಮೇಲೆ ಇದೆಯಪ್ಪ, ಅದಕ್ಕೆ ಹೋಗ್ತಾ ಇದ್ದೀನಿ. ಸಾವಿರ ದಿನಗಳ ಹೋರಾಟ ಸಣ್ಣದಲ್ಲ. ಆದ್ರೆ ಈ ದೇಶದ ದೊಡ್ಡ ಕರ್ಮ ಮತ್ತು ಶಾಪ ಏನಂದ್ರೆ ಹಲವು.